Pratidina Devara Vakya.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೆಯ ವಾಕ್ಯ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾ ಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೇತ್ರನು ದೇವರು ನಂಬಿಗಸ್ತನಾಗಿದ್ದು ನಮ್ಮ ಜೀವಿತವನ್ನು ಯಾವ ರೀತಿಯಾಗಿ ತಪ್ಪಿಸಿ ಮಾನಿಸುತ್ತಾರೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ಎಂಬುದಾಗಿ. ಅಂದ್ರೆ ದೇವರು ನಿಮ್ಮನ್ನ ಆರಿಸಿಕೊಂಡಿರುವಂಥದ್ದು ಏನೋ ತಾತ್ಕಾಲಿಕವಾಗಿ ಇಲ್ಲ ಸ್ವಲ್ಪ ದಿನಗಳಿಗೆ ಮಾತ್ರವಲ್ಲ, ನಿತ್ಯ ಪ್ರಭಾವಕ್ಕೆಂದು. ಅಂದ್ರೆ ಯುಗ ಯುಗಾಂತರಗಳಲ್ಲಿಯೂ ನೀವು ಆತನೊಟ್ಟಿಗೆ ಬಾಳಬೇಕು, ಆತನ ಸೌಭಾಗ್ಯವನ್ನು ಅನುಭವಿಸಬೇಕು, ಪರಲೋಕದ ಒಂದು ಶ್ರೇಷ್ಠತೆಯಲ್ಲಿ ನೀವು ಸಂತೋಷ ಪಡಬೇಕು ಎಂಬಂತ ಉದ್ದೇಶದಿಂದಲೇ ದೇವರು ನಿಮ್ಮನ್ನ ಕರೆದಿರುವಂಥದ್ದು, ಆರಿಸಿಕೊಂಡಿರುವಂಥದ್ದು. ಈ ಒಂದು ತಿಳುವಳಿಕೆ ನಮ್ಮಲ್ಲಿ ಯಾವಾಗಲೂ ಕೂಡ ಇರಬೇಕು. ಅದರ ನಂತರ ನೋಡುವಾಗ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವಂತ ಕರ್ತನೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಿತ್ಯ ಪ್ರಭಾವಕ್ಕಾಗಿ, ನಿತ್ಯ ಜೀವಕ್ಕಾಗಿ ಆರಿಸಿಕೊಳ್ಳಲ್ಪಟ್ಟಂತ ನಿಮ್ಮನ್ನ ದೇವರು ಈ ಲೋಕದಲ್ಲಿ ಅದಕ್ಕೆ ತಕ್ಕ ಹಾಗೆ ರೂಪಿಸುವಂತ ಒಂದು ಕಾರ್ಯವನ್ನ ಮಾಡುತ್ತಾರೆ. ಆದ್ದರಿಂದ ನಿಮ್ಮನ್ನು ಅಲ್ಪ ಕಾಲ ಕೆಲವೊಂದು ವಿಷಯಗಳಲ್ಲಿ ಬಾಧೆ ಪಡುವುದಕ್ಕೂ ಕಷ್ಟವನ್ನ ಅನುಭವಿಸುವುದಕ್ಕೂ ಬಿಡುತ್ತಾರೆ. ಕಾರಣ, ಯೇಸುಕ್ರಿಸ್ತನೊಂದಿಗೆ ನಾವು ಬಾಧೆ ಪಡುವುದಾದರೆ ಮಾತ್ರ ಆತನ ನಿತ್ಯ ಜೀವದಲ್ಲಿ, ನಿತ್ಯ ಸೌಭಾಗ್ಯದಲ್ಲಿ ಕೂಡ ನಾವು ಒಳಗಾಗಬಹುದಾಗಿದೆ. ಆ ಒಂದು ಉದ್ದೇಶದಿಂದ ದೇವರು ಕಷ್ಟಗಳ ಮೂಲಕವಾಗಿ ನಮ್ಮನ್ನ ರೂಪಿಸಿ ತನ್ನ ಚಿತ್ತಾನುಸಾರವಾಗಿ ನಮ್ಮ ಜೀವಿತವನ್ನ ಬದಲಾಯಿಸಿ, ಸ್ವಭಾವಗಳನ್ನ ಬದಲಾಯಿಸಿ, ನಮ್ಮನ್ನ ಅದರಿಂದ ಹೊರತಂದು ಯೋಗ್ಯ ಸ್ಥಿತಿಯಲ್ಲಿ ನಿಲ್ಲಿಸಿ ನೆಲೆಗೊಳಿಸಿ ಬಲಪಡಿಸುತ್ತಾರೆ. ಅಂದ್ರೆ ದೇವರು ನಮ್ಮನ್ನ ಬಲಪಡಿಸುವಂತ ವಿಧವು ಸುಮ್ಮನೆ ಏನೋ ಬಲವನ್ನ ಹೊಂದಿದ ಹಾಗೆ ಅಲ್ಲ, ಬದಲಾಗಿ ಕೆಲವೊಂದನ್ನ ಜಯಿಸಿದವರಾಗಿ, ಕೆಲವೊಂದು ಅನುಭವಗಳನ್ನ ಹೊಂದಿದವರಾಗಿ, ಕೆಲವೊಂದು ವಿಷಯಗಳನ್ನ ಪೂರ್ಣವಾಗಿ ಅಡಗಿಸಿ ಬಿಡುವಂತ ಅನುಭವದಲ್ಲಿ ದೇವರು ನಮ್ಮನ್ನ ಬಲಪಡಿಸಿ ನೆಲೆಗೊಳಿಸುವಂಥದ್ದು. ಹಾಗೆ ಕಷ್ಟದ ವಿಷಯವಾಗಿ ಇಲ್ಲಿ ಹೇಳುವಾಗ ಇದು ಸ್ವಲ್ಪ ಕಾಲ ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ನೀವು ಅನುಭವಿಸ್ತಾ ಇರುವಂತಹ ಯಾವ ಕಷ್ಟವೂ ಕೂಡ ನಿಮ್ಮ ಜೀವನ ಪೂರ್ತಿ ಇರುವುದಿಲ್ಲ, ಅದೆಲ್ಲವೂ ಸ್ವಲ್ಪ ಕಾಲ ಮಾತ್ರ. ದೇವರು ನಿಮ್ಮನ್ನ ರೂಪಿಸುವವರೆಗೂ ಮಾತ್ರ, ನಿಮ್ಮನ್ನು ಪಕ್ವತೆಗೆ ತರುವವರೆಗೂ ಮಾತ್ರ, ನಿಮ್ಮಲ್ಲಿ ತನ್ನ ಜ್ಞಾನವನ್ನು ಉಂಟು ಮಾಡುವವರೆಗೂ ಮಾತ್ರ. ಆ ಒಂದು ಪರಿಪೂರ್ಣತೆ ಉಂಟಾದ ಕೂಡಲೇ ದೇವರು ಕಷ್ಟಗಳನ್ನೆಲ್ಲ ನೀಗಿಸಿ ಬಿಟ್ಟು ಅವುಗಳ ನಿಮ್ಮ ಜೀವಿತದಿಂದ ತೆಗೆದುಹಾಕಿ ಎಂದಿಗೂ ಕಾಣದೇ ಇರುವಂತೆ ಅವುಗಳನ್ನ ಅಗಲಿಸಿ ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಕರಗಳು ನಿಮ್ಮ ಜೀವಿತ ಇದೆ, ಅದು ನಿತ್ಯ ಜೀವಕ್ಕೋಸ್ಕರವೇ ಆರಿಸಲ್ಪಟ್ಟಿರುವಂಥದ್ದು ಎಂಬುದನ್ನು ತಿಳಿದು ದೃಢವಾಗಿ ನಂಬಿಕೆಯಲ್ಲಿ ಕದಲಬೇಡಿರಿ. ಈ ದಿನಗಳಲ್ಲಿ ನೀವು ಎದುರಿಸುತ್ತಿರುವಂಥ ಯಾವ ಕಷ್ಟವೂ ಕೂಡ ನಿರಂತರವಲ್ಲ, ಯಾವ ನಿಂದೆ ಅವಮಾನಗಳು ಕೂಡ ಕೊನೆಯವರೆಗೂ ಉಳಿಯುವುದಿಲ್ಲ. ಅದೆಲ್ಲವೂ ಸ್ವಲ್ಪ ಕಾಲ ಮಾತ್ರ. ದೇವರವುಗಳನ್ನು ಬೇಗನೆ ನೀಗಿಸಿಬಿಟ್ಟು ನಿಮ್ಮ ಜೀವಿತವನ್ನಾದರೂ ಅನುಭವಗಳ ಮೂಲಕವಾಗಿ, ಜಯದ ಮೂಲಕವಾಗಿ ಬಲಪಡಿಸಿ ವಿಶೇಷ ರೀತಿಯಲ್ಲಿ ಆಶೀರ್ವದಿಸಿ ನೆಲೆಗೊಳಿಸುತ್ತಾರೆ. ಅಂತಹ ನಂಬಿಗಸ್ತನಾಗಿರುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀ ನಮ್ಮನ್ನ ಆರಿಸಿಕೊಂಡಿರುವಂಥದ್ದು ನಿತ್ಯ ಪ್ರಭಾವಕ್ಕೋಸ್ಕರ, ನಿತ್ಯ ಜೀವಕ್ಕೋಸ್ಕರ. ಅದನ್ನು ನೆನೆದೋಪ್ಪ ನಾವು ನಿಮಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸುತ್ತೇವೆ. ನಿನ್ನ ಪ್ರೀತಿಗೋಸ್ಕರ, ಕರುಣೆಗೋಸ್ಕರ ನಿನಗೆ ಸ್ತೋತ್ರಗಳು ಕರ್ತನೆ. ಏನು ಅಲ್ಲದವರಾದಂಥ ಅಲ್ಪರಾದಂಥ ನಮ್ಮ ಮೇಲೆ ತೋರಿ ಬಂದಂಥ ನಿನ್ನ ಶ್ರೇಷ್ಠ ಕೃಪೆಗಾಗಿ ನಿನಗೆ ಸ್ತೋತ್ರಗಳು ಕರ್ತನೆ. ಈ ದಿವಸಗಳಲ್ಲಪ್ಪ ನಿನ್ನ ಮಕ್ಕಳು ಯಾವ ಕಷ್ಟಗಳಲ್ಲಿ, ನಿಂದೆ ಅವಮಾನಗಳಲ್ಲಿ ಹಾದು ಹೋಗುತ್ತಾ ಅಪ್ಪ ನಿರಾಸೆಗಳನ್ನು ಅನುಭವಿಸುತ್ತಾ ಇದ್ದಾರೋ ಅವುಗಳ ಮಧ್ಯದಲ್ಲಿ ಅಪ್ಪ ನಿನ್ನ ಕರಗಳು ಚಲಿಸಲಿ, ನಿನ್ನ ಜೊತೆಗೆ ಇದ್ದೇ ಎಂಬುದನ್ನು ಅವರು ತಿಳಿಯುವಂತೆ ನಿನ್ನ ಪ್ರಸನ್ನತೆಯನ್ನು ಅವರು ಅನುಭವಿಸಲಿ ಕರ್ತನೆ. ಈ ವಾಕ್ಯದ ಮೂಲಕ ಅವರನ್ನ ಸಂತೈಸುತ್ತಾ ಇದೆಯಾ, ಅವರೊಟ್ಟಿಗೆ ಮಾತನಾಡುತ್ತಾ ಇದೀಯಾ, ನಾನಿದ್ದೇನೆಂಬುದಾಗಿ ನೀನು ಹೇಳುತ್ತಾ ಇದೀಯಾ, ದೃಢಪಡಿಸುತ್ತಾ ಇದೀಯಾ. ಅದಕ್ಕೋಸ್ಕರ ಸ್ತೋತ್ರಗಳು. ಈಗ ಅವರು ಅನುಭವಿಸುತ್ತಿರುವಂಥ ಈ ಅಲ್ಪ ಕಾಲದ ಕಷ್ಟಗಳು ಬೇಗನೆ ನೀಗಿ ಹೋಗುತ್ತವೆ, ನಿಂದೆಗಳು ಬೇಗನೆ ನೀಗಿ ಹೋಗುತ್ತವೆ. ನೀನು ವಿಶೇಷವಾಗಿ ಅವರನ್ನು ಆಶೀರ್ವದಿಸುವಂಥ ದಿವಸಗಳು, ಅವರನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವಂಥ ದಿವಸಗಳು ಅತಿ ಬೇಗನೆ ಬರಲಿದೆ. ಅದಕ್ಕೋಸ್ಕರ ನಿನಗೆ ಮಹಿಮೆ ಉಂಟಾಗಲಿ ಅಪ್ಪ. ಜೀವಿತಗಳನ್ನು ಆಶೀರ್ವದಿಸು, ನಿನ್ನ ಮಹಿಮೆಗಳಾಗಿ ಶೋಭಿಸುವಂತೆ ಒಳ್ಳೆ ಸಾಕ್ಷ್ಯ ಜೀವಿತದಲ್ಲಿ ಅಪ್ಪ ನೆಲೆಗೊಂಡು ಮುಂದುವರಿಯುವುದಕ್ಕೆ ನೀನು ಸಹಾಯ ಮಾಡು. ಆತ್ಮನ ಅಧಿಕಾರಗಳನ್ನು ಅನುಗ್ರಹಿಸು ಕರ್ತನೆ. ಸೈತಾನನನ್ನ ಕಾಲ ಕೆಳಗೆ ಹಾಕಿ ತುಳಿದು ಬಿಟ್ಟು ಜಯಶಾಲಿಗಳಾಗುವಂತ ವರದಿಂದಲೂ ಕೃಪೆಯಿಂದಲೂ ಅಪ್ಪ ಜೀವಿತಗಳನ್ನ ತುಂಬಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಸ್ತುತಿಗಾನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.